ಗೆಳೆಯರೇ, ನಿಮಗಿದು ಗೊತ್ತಾ, ರಾಗಿ ಹಿಟ್ಟಿನಿಂದ ಮಾಡಿರುವ ರೊಟ್ಟಿ ಅಥವಾ ಮುದ್ದೆ ನಿಮ್ಮ health ಗೆ ಎಷ್ಟು ಲಾಭಕಾರಿಯಾಗಿದೆ ಎಂದು? ನಡೆಯಿರಿ, ಇವತ್ತು ತಿಳಿದುಕೊಳ್ಳೋಣ ರಾಗಿ ರೊಟ್ಟಿ ಅಥವಾ ಮುದ್ದೆಯ ಅಮೇಜಿಂಗ್ health ಬೆನಿಫಿಟ್ಸ್ಗಳನ್ನು. ರಾಗಿ ಒಂದು ನ್ಯೂಟ್ರಿಯೆಂಟ್ ರಿಚ್ ಗ್ರೇನ್ ಆಗಿದೆ. ಮತ್ತೆ ಇದರಲ್ಲಿ ಐರನ್, ಕ್ಯಾಲ್ಸಿಯಂ, ಡಯಟ್ರಿ ಫೈಬರ್ ಸಾಕಷ್ಟು ಪ್ರಮಾಣದಲ್ಲಿ ಇರುತ್ತದೆ. ಮತ್ತೆ ಇದು ನಮ್ಮ ದೇಹಕ್ಕೆ ಎಸೆನ್ಷಿಯಲ್ ನ್ಯೂಟ್ರಿಯೆಂಟ್ಸ್ ಪ್ರೊವೈಡ್ ಮಾಡುತ್ತದೆ. ಅವು ನಮ್ಮ ದಿನನಿತ್ಯದ ಆಹಾರದಲ್ಲಿ ಮಿಸ್ಸಿಂಗ್ ಆಗಿರುತ್ತವೆ. ಮತ್ತೆ ರಾಗಿಯಲ್ಲಿ ಹೆಚ್ಚು ಫೈಬರ್ ಕಂಟೆಂಟ್ ಇರುತ್ತದೆ. ಅದರಿಂದ ನಾವು ಸೇವಿಸಿದ ಆಹಾರ ಸರಿಯಾದ ರೀತಿಯಲ್ಲಿ ಡೈಜೆಸ್ಟ್ ಆಗುತ್ತದೆ. ಮತ್ತೆ ಮಲಬದ್ಧತೆಯಿಂದ ರಿಲೀಫ್ ಸಿಗುತ್ತದೆ. ಮತ್ತೆ ರೆಗ್ಯುಲರ್ ಆಗಿ ragi rotti ಅಥವಾ ಮುದ್ದೆ ತಿನ್ನುವುದರಿಂದ ನಮ್ಮ ಡೈಜೆಷನ್ ಸಿಸ್ಟಮ್ ಅಂತೂ ಚೆನ್ನಾಗಿ ಇದ್ದೇ ಇರುತ್ತದೆ. ಜೊತೆ ಜೊತೆಗೆ ನಮ್ಮ ತೂಕ ಕಡಿಮೆ ಮಾಡಿಕೊಳ್ಳಲು ಕೂಡ ಇದು ಸಹಾಯ ಮಾಡುತ್ತದೆ. ಮತ್ತೆ ನೀವೇನಾದರೂ ಡಯಾಬಿಟಿಕ್ ಇದ್ದರೆ ನಿಮಗಂತೂ ಇದು ತುಂಬಾನೇ ಒಳ್ಳೆಯದಾಗಿರುತ್ತದೆ. ಯಾಕೆಂದರೆ ರಾಗಿ ಒಂದು ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಫುಡ್ ಆಗಿದೆ. ಮತ್ತೆ ಇದರ ಸೇವನೆಯಿಂದ ನಮ್ಮ ಶುಗರ್ ಲೆವೆಲ್ ಕಂಟ್ರೋಲ್ನಲ್ಲಿ ಇರುತ್ತದೆ. ಇದಕ್ಕಾಗಿ ragi rotti ಅಥವಾ ಮುದ್ದೆ ತಿನ್ನುವುದು ಡಯಾಬಿಟಿಸ್ ಪೇಷಂಟ್ಗಳಿಗೆ ಒಂದು ಒಳ್ಳೆಯ ಸಂಗತಿಯಾಗಿದೆ.